Hello, hi, ನಮಸ್ಕಾರ ಎಲ್ರಿಗೆ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಸಂಕ್ರಾಂತಿ ಹಬ್ಬದ ದಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ನನ್ನ ಮಗಳ ಬಗ್ಗೆ ನಿನ್ನೆ ಹೇಳಿಲ್ಲ, ಲಾಸ್ಟಿಗೆ ಹಂಗೆ ಹೆಂಗೆ ಮಾಡಿದೆ. ಅವ್ರ ಅಣ್ಣಂಗೆ ತುಂಬ ಅಟ್ಟಿ ಬಂದಿತ್ತು, ಅಳ್ತಾ ಇದ್ದ. ಅದಕ್ಕೆ ಅವನ್ನ ಅವಳು ಸಮಾಧಾನ ಮಾಡ್ತಾ ಇದ್ದಾಳೆ. ಕರುಳು ಸಂಬಂಧ ಅಂದರೆ ಹಿಂಗೆ ಅಲ್ವಾ? ಅವ್ರನ್ನ ಅವ್ರ ಸಂಬಂಧನ ಸಣ್ಣ ಮಕ್ಕಳು ಬಿಟ್ಟುಕೊಡಲ್ಲ, ಬಟ್ ದೊಡ್ಡವರು ತುಂಬ ಬೇಗನೆ ಅರ್ಥ ಮಾಡ್ಕೊಳಲ್ಲ, ಆಮೇಲೆ ಯೋಚನೆ ಮಾಡ್ತಾರೆ. ನಿಮ್ಮ ಅದ್ರ ಬಗ್ಗೆ ಅನಿಸಿಕೆ ಏನು ಕಮೆಂಟ್ ಮಾಡಿ ತಿಳಿಸಿ. ಈ ಸಂಕ್ರಾಂತಿ ಹಬ್ಬಕ್ಕೆ ನಾನು ಏನೆಲ್ಲ ಅಡುಗೆ ಮಾಡ್ತಾಯಿದ್ದೀನಿ ಅಂದರೆ ಗೆಣಸು ಮತ್ತು ಶೇಂಗಾ ಎಲ್ಲ ಕುಚ್ಚಿತಾ ಇದ್ದೀನಿ. ಹಾಗೆ ಪೂಜೆ ಕೂಡ ಮಾಡಿದ್ದೆ. ಇದು ಪಾಯಸ ಮಾಡ್ತಾಯಿದ್ದೀನಿ, ಸಿಹಿ ಪೊಂಗಲ್ ಮಾಡ್ತಾಯಿದ್ದೀನಿ. ಪೊಂಗಲೆಲ್ಲ ಮಾಡಿ ಅನ್ನ ಸಾಂಬಾರು. ಅಪ್ಪಾಜಿ ಅಮ್ಮ ಅವರು ಹೋಗ್ತಾಯಿದ್ರು ಇವತ್ತು ಸಂಕ್ರಾಂತಿ ದಿನ ಮುಗಿಸ್ಕೊಂಡು ಸಾಯಂಕಾಲ ಹೊರಡ್ತಾ ಇದ್ದಾರೆ. ಹಾಗಾಗಿ ಇಷ್ಟೆಲ್ಲ ವೆರೈಟಿ ಮಾಡ್ತಾಯಿದ್ದೀನಿ. ಆದರೆ ಇದರಲ್ಲಿ ಹಪ್ಪಳ ಸಂಡಿಗೆ ಏನೂ ಇಲ್ಲ, ಬಟ್ ಈ ಖಾಲಿ ಆಗಿತ್ತು. ಅಮ್ಮನೇ ಮಾಡಿ ಕಳಿಸಿದ್ರು ಆ ಸತಿ, ಈಗ ಮಾಡೋಕ್ಕಾಗಿಲ್ಲ. ಪೊಂಗಲ್ ರೆಸಿಪಿಯನ್ನು ನಾನು ಹಳ್ಳಿ ಅಡುಗೆ ಮನೇಲಿ ಅಪ್ಲೋಡ್ ಮಾಡಿರ್ತೀನಿ, ಇಷ್ಟ ಇದ್ದವರು ಹೋಗಿ ಸಪೋರ್ಟ್ ಮಾಡಿ. ಹಾಗೆ ಎಳ್ಳು ಬೆಲ್ಲ ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಳ್ಳು ಬೆಲ್ಲನ ಹಾಕಿ ಎಲ್ಲನೂ ಅಮ್ಮನೇ ಮಿಕ್ಸ್ ಮಾಡ್ತಾಯಿತ್ತು. ನಾನು ವೀಡಿಯೋ ಮಾಡ್ಕೊತೀನಿ, ನೀನು ಮಾಡಮ್ಮ ಅಂದೆ. ಹಾಗಾಗಿ ಅಮ್ಮನೇ ಮಾಡ್ತಾಯಿದ್ದೆ, ಎಲ್ಲ ರೆಡಿ ಮಾಡಿದ್ದೆ. ಆಗ ಮಿಕ್ಸರ್ ಅಮ್ಮನೇ ಮಾಡ್ತಾಯಿದ್ದೆ. ನೀವೆಲ್ಲ ಹೇಗೆ ಮಾಡ್ತೀರಾ, ಹೆಂಗೆ ಮಾಡ್ತೀರಾ ಸಂಕ್ರಾಂತಿ ಹಬ್ಬ ಅನ್ನೋದನ್ನು ತಿಳಿಸಿ. ಹಾಗೆ ನಾವು ಹಸುಗಳನ್ನು ಪೂಜೆ ಮಾಡಿ ಎಲ್ಲ ಪೂಜೆ ಮಾಡೋದನ್ನು ವೀಡಿಯೋ ತೊಗೊಳ್ಳಿಲ್ಲ, ಮಕ್ಕಳು ತೊಗೊಳ್ಳಿಲ್ಲ, ಹಾಗಾಗಿ ಆಗಲಿಲ್ಲ ಮಾಡೋದು. ಮಕ್ಕಳು ಗಲಾಟೆ ಹಾಗೆ ಹೀಗೆ ಏನಾದರೂ ಅನ್ಕೊತ ಆಗೋಯಿತು, ಹಾಗಾಗಿ ತೊಗೊಳಕ್ಕಾಗಲಿಲ್ಲ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಅಮ್ಮ ಮಿಕ್ಸ್ ಮಾಡ್ತಾಯಿದೆ. ಇದೆಲ್ಲ ಮುಗಿಸಿ ಸಾಯಂಕಾಲ ಎತ್ಗಳು ಪೂಜೆ ಎಲ್ಲ ಮಾಡಿದ್ದು ಫೋಟೋ ಹಾಕಿದ್ದೀನಿ. ಹಾಗೆ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಮಗಳಿಗೆಲ್ಲರೂ ವಿಶ್ ಮಾಡ್ತಾ ಇದ್ದಾರೆ, ತುಂಬ thanks. ಹಾಗೆ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ದಯವಿಟ್ಟು ಎಲ್ಲರೂ ಪೂರ್ತಿ ಕೊನೆ ತನಕ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ನೋಡಿ, ನಮ್ಮ ಎಲ್ಲ ಇಷ್ಟು ಅಡುಗೆಗಳೆಲ್ಲ ಮಾಡಿದ್ದೀನಿ. ನಿಮಗೆ ಹೇಗನ್ನಿಸ್ತು? ಹಾಗೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಪೊಂಗಲ್ ಕೂಡ ರೆಡಿಯಾಗಿದೆ. ಪೊಂಗಲ್ಲು ಅನ್ನ ಸಾಂಬಾರೆಲ್ಲನೂ ರೆಡಿ ಆಯಿತು. ನೋಡಿ, ಇಷ್ಟೆಲ್ಲ ರೆಸಿಪಿ. ಕೋಸಂಬರಿ ಕೂಡ ಮಾಡಿದ್ದೆ, ಗೆಣಸು ಕಡಲೆ ಈ ರೀತಿ ಸಿಂಪಲಾಗಿ ಮಾಡಿದ್ದೆ. ನಿಮಗೆಲ್ಲ ಹೇಗೆ ಅನ್ನಿಸ್ತು ನೋಡಿ. ನಮ್ಮ ಹಸುಗಳ ಪೂಜೆ ಹೀಗಾಗಿದೆ. ನಿಮಗೆಲ್ಲ ಹೆಂಗೆ ಅನ್ನಿಸ್ತು, ಹಸುಗಳು ಹೇಗೆ ಕಾಣಿಸ್ತಾ ಇದ್ದಾವೆ ಅಂತ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ವಿಡಿಯೋ ಕೊನೆ ತನಕ ನೋಡಿದವರಿಗೆ ಧನ್ಯವಾದಗಳು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ನನ್ನದು. ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ಯಾವ ರೀತಿ ಮಾಡ್ತಾ ಇದ್ದೀರಾ, ಹೆಂಗೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Okay, bye bye.